Hi friends, welcome to my channel. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲ್ ಎಂದು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಹಿರಾಕುಡ್ ಯೋಜನೆಯನ್ನು ಮಹಾನದಿಗೆ ಕಟ್ಟಲಾಗಿದೆ. ಕ್ಯೂಬಾ ದ್ವೀಪ ಇರುವ ಸಮುದ್ರ ಕೆರಿಬಿಯನ್ ಸಮುದ್ರ. ಮಡಗಾಸ್ಕರ್ ದ್ವೀಪ ಇರುವ ಸಾಗರ ಹಿಂದೂ ಮಹಾಸಾಗರ. ಆರ್ಕಟಿಕ್ ಸಾಗರದಲ್ಲಿರುವ ದ್ವೀಪ ವಿಕ್ಟೋರಿಯಾ. ಸಿಂಧೂ ನದಿ ಸೇರುವ ಸಮುದ್ರ ಅರೇಬಿಯನ್ ಸಮುದ್ರ. ಆರ್ಕಟಿಕ್ ಸಾಗರದಲ್ಲಿರುವ ದ್ವೀಪ ವಿಕ್ಟೋರಿಯಾ. ರಷ್ಯಾ ದೇಶದ ಸಂಸತ್ತಿನ ಹೆಸರು ಫೆಡರಲ್ ಅಸೆಂಬ್ಲಿ. ಏಂಜಲ್ ಜಲಪಾತವಿರುವ ಸ್ಥಳ ವೆನೆಜುವೆಲಾ. ಬಿಲಾಯಿ ಉಕ್ಕು ಕಾರ್ಖಾನೆ ನಿರ್ಮಾಣಕ್ಕೆ ಸಹಾಯ ಮಾಡಿದ ದೇಶ ರಷ್ಯಾ. ಅರಿಸ್ಟಾಟಲ್ ರವರು ಬರೆದ ಪ್ರಸಿದ್ಧ ಗ್ರಂಥ ಪಾಲಿಟಿಕ್ಸ್. ಆಲೂರು ವೆಂಕಟರಾಯರು ಬರೆದ ಪ್ರಸಿದ್ಧ ಗ್ರಂಥ ಕರ್ನಾಟಕ ಗತವೈಭವ. ಹಾರಿ ಬರುತ್ತಿರುವ ಇನ್ನೊಂದು ಕ್ಷಿಪಣಿಯನ್ನು ತಡೆಯಲು ಅಥವಾ ನಾಶ ಮಾಡಲು ಹಾರಿಸಲ್ಪಡುವುದು ಕ್ಷಿಪಣಿ ನಿರೋಧಕ. ಗೀತಗೋವಿಂದ ಪ್ರಸಿದ್ಧ ಗ್ರಂಥವನ್ನು ಬರೆದವರು ಜಯದೇವ. ಪ್ರಪಂಚದ ಅತ್ಯಂತ ವಿಶಾಲವಾದ ಅರಮನೆ ಇಂಪೀರಿಯಲ್ ಪ್ಯಾಲೇಸ್. ಪ್ರಪಂಚದ ವಿಶಾಲವಾದ ದ್ವೀಪ ಸಮುದ್ರ ಮೆಡಿಟರೇನಿಯನ್ ಸಮುದ್ರ. ಅಬ್ದುಲ್ ಫಜಲ್ ರವರು ಬರೆದ ಗ್ರಂಥ ಅಕ್ಬರನಾಮ. ಮಿಡ್ನೈಟ್ ಚಿಲ್ಡ್ರನ್ಸ್ ಎಂಬ ಗ್ರಂಥವನ್ನು ಬರೆದವರು Salman Rushdie. Discovery of India ಎಂಬ ಗ್ರಂಥ ಬರೆದವರು ಜವಾಹರ್ಲಾಲ್ ನೆಹರು. ರವೀಂದ್ರನಾಥ್ ಟ್ಯಾಗೋರ್ ರವರು ಬರೆದ ಗ್ರಂಥ ಗೀತಾಂಜಲಿ.
ಪ್ರಪಂಚದ ಅತ್ಯಂತ ಉದ್ದವಾದ ಸಂಚಾರ ಯೋಗ್ಯ ಕಾಲುವೆ ಸುಯೇಜ್ ಕಾಲುವೆ. ಯುರೋಪ್ದ ಪ್ರಮುಖ ಪರ್ವತ ಶ್ರೇಣಿ ಆಲ್ಪ್ಸ್. ದಕ್ಷಿಣ ಅಮೆರಿಕಾದ ಪ್ರಮುಖ ಪರ್ವತ ಶ್ರೇಣಿ ಆಂಡೀಸ್. ಶುದ್ಧ ರೂಪದಲ್ಲಿ ದೊರೆಯುವ ಲೋಹ ಚಿನ್ನ. Thanks for watching. Please support and share.